ನಿಮ್ಮ ಜೀವನದಲ್ಲಿ ಯಾವಾಗಲಾದರೂ ಭಯದಿಂದ ಮುಕ್ತರಾಗಬೇಕೆಂಬ ತೀವ್ರ ತಾತ್ಸಾರ ಉಂಟಾಗಿದ್ದೇ? ಎಂತಹ ಸಮಯ ಬಂದರೂ ಮನಸ್ಸು ಭಯದಿಂದ, ಅನಿಶ್ಚಿತತೆಗಳಿಂದ ಮತ್ತು ಆತಂಕದಿಂದ ನಡುಗುತ್ತಿರುತ್ತದೆ. ಇಂತಹ ಕ್ಷಣಗಳಲ್ಲಿ ನಮ್ಮನ್ನು ಕಾಪಾಡಲು ಯಾರಾದರೂ ಸಹಾಯ ಮಾಡುವಂತಿದೆ ಎಂದು ನಾವು ಹಂಬಲಿಸುತ್ತೇವೆ. ಆದರೆ ಇಡೀ ಜಗತ್ತಿನಲ್ಲಿ ಒಬ್ಬನೇ ಒಬ್ಬನು ಇಂತಹ ಭಯಗಳನ್ನು ಸಂಪೂರ್ಣವಾಗಿ ನಾಶಮಾಡಬಲ್ಲವನು ಇದ್ದಾನೆ. ಅವರು ಶ್ರೀಕೃಷ್ಣ. ಶ್ರೀಕೃಷ್ಣನು ತನ್ನ ಭಗವದ್ಗೀತೆಯ ಕೊನೆಯ ಅಧ್ಯಾಯದ ಅರವತ್ತ ಆರನೆಯ ಶ್ಲೋಕವನ್ನು ನೀಡುತ್ತಾನೆ. ಅದು ನಮ್ಮ ಜೀವನದ ಸರ್ವಾತ್ಮಿಕ ಮಾರ್ಗದರ್ಶನವಾಗಬಹುದು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ. ಅರ್ಥವೇನು ಗೊತ್ತಾ? ಎಲ್ಲ ಧರ್ಮಗಳನ್ನು ಬಿಡು, ನನ್ನಲ್ಲೇ ಶರಣಾಗು. ನಾನು ನಿನ್ನ ಎಲ್ಲಾ ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ. ನೀವು ಶೋಕಿಸಬೇಡ. ಒಂದು ಕ್ಷಣದಷ್ಟು ನಿಶ್ಚಲವಾಗಿರಿ. ಈ ಶ್ಲೋಕದ ಆಳವನ್ನು ಅರಿಯಲು ಪ್ರಯತ್ನಿಸಿ. ಶ್ರೀಕೃಷ್ಣನು ನಾವನ್ನು ಏನು ಮಾಡಲು ಹೇಳ್ತಿದ್ದಾರೆ? ಎಲ್ಲ ಧರ್ಮಗಳನ್ನು, ಅಂದರೆ ನಮ್ಮ ಎಲ್ಲ ನಿಯಮಿತ ಅಭ್ಯಾಸಗಳು, ಕಾನೂನುಗಳು, ತತ್ವಗಳು, ಪ್ರತೀತಿ, ಆಲ್ ಆಫ್ ದೆಮ್ ಬಿಟ್ಟು ಕೇವಲ ಅವನ ಶರಣಾಗೋಗು ಎಂದು ಹೇಳ್ತಿದ್ದಾರೆ. ಈಗ ಕೇಳಬಹುದು, ನಾವು ಈ ಭಗವದ್ಗೀತೆಯ ಶ್ಲೋಕದಿಂದ ಭಯವನ್ನು ಹೇಗೆ ನಿವಾರಿಸಬಹುದು? ಈ ಶ್ಲೋಕದ ಮೂಲತತ್ವವೇ ಭಯದಿಂದ ಮುಕ್ತರಾಗುವುದು. ಏಕೆಂದರೆ ಭಯ ಎಂಬುದು ನಮ್ಮ ನಿರೀಕ್ಷೆಗಳ, ನಿಯಂತ್ರಣ ಇಚ್ಛೆಗಳ ಫಲ. ನಾವು ಯಾವಾಗಲೂ ಈ ಬದುಕನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು ಎನ್ನುವ ಆಸೆಯೇ ಭಯಕ್ಕೆ ಕಾರಣವಾಗುತ್ತದೆ. ಆದರೆ ಶ್ರೀಕೃಷ್ಣನು ಏನು ಹೇಳ್ತಾರೆ? ನಿನ್ನನ್ನು ನಾನು ರಕ್ಷಿಸುತ್ತೇನೆ, ನೀನು ಕೇವಲ ನನ್ನ ಶರಣಾಗು. ಇಲ್ಲಿ ಶರಣಾಗತಿ ಅಂದರೆ ಎಲ್ಲವನ್ನೂ ಬಿಟ್ಟು ಬಿಟ್ಟುಕೊಡುವುದು ಅಲ್ಲ, ಅದು ನಿರ್ಲಕ್ಷ್ಯವಲ್ಲ, ಅದು ಜವಾಬ್ದಾರಿ ತಪ್ಪಿಸುವುದೂ ಅಲ್ಲ, ಅದು ವಿಶ್ವಾಸ ದೇವರಲ್ಲಿ, ತನ್ನ ಕರ್ತವ್ಯದಲ್ಲಿ ಮತ್ತು ತನ್ನ ಜೀವಮಾನದಲ್ಲಿ ನಿಷ್ಠೆಯಿಂದ ನಡೆಯುವ ಧೈರ್ಯ. ಈ ಭಗವದ್ಗೀತೆಯ ಶ್ಲೋಕ ನಮ್ಮನ್ನು ತೀವ್ರ ಆತಂಕದಿಂದ, ನಿರಾಸೆಯಿಂದ, ಭ್ರಮೆಯಿಂದ ಮತ್ತು ಭಯದಿಂದ ಮುಕ್ತಗೊಳಿಸುತ್ತದೆ. ಆದರೆ ಕೆಲವೊಮ್ಮೆ ಮನಸ್ಸು ಕೇಳುತ್ತದೆ, ನಾನೇನು ತಪ್ಪು ಮಾಡಿದ್ದೇನೆ? ಯಾಕೆ ನನಗೆ ಇಷ್ಟು ದುಃಖಗಳು ಬರುತ್ತಿವೆ? ಇಲ್ಲಿ ಶ್ರೀಕೃಷ್ಣನು ಹೇಳ್ತಾರೆ, ನೀನು ಮಾಡಿರುವ ಎಲ್ಲಾ ಪಾಪಗಳನ್ನು ನಾನು ಕ್ಷಮಿಸುತ್ತೇನೆ. ನೀನು ಕೇವಲ ನನ್ನಲ್ಲಿ ಶರಣಾಗು. ಇದು ಶ್ರದ್ಧೆಯ ಸನ್ನಿವೇಶ. ಯಾವಾಗ ನೀವು ಎಲ್ಲವನ್ನೂ ಮಾಡಲು ಯತ್ನಿಸಿದರೂ ಸಮಸ್ಯೆಗಳು ಅಜಾಗರೂಕವಾಗಿ ನಿಂತು ಹೋಗುತ್ತವೆ, ಆಗ ನೀವು ಏನು ಮಾಡಬೇಕು? ಕೇವಲ ಕುಳಿತುಕೊಳ್ಳಿ, ನಿಶ್ಚಲವಾಗಿರಿ ಮತ್ತು ಕಣ್ಣುಗಳನ್ನು ಮುಚ್ಚಿ. ಬಣ್ಣದ ದೇವರ isn't the answer. ಹೃದಯದಲ್ಲಿ ಭಗವಾನ್ ಕೃಷ್ಣನನ್ನು ಆಲಿಸಿ. ಕೃಷ್ಣ, ನಾನು ನಿನ್ನ ಶರಣಾಗಿದ್ದೇನೆ, ನನ್ನ ಭಯಗಳನ್ನು ನಿವಾರಿಸು. ಈ ಶ್ರದ್ಧೆಯ ಮೂಲಕವೇ ಎಷ್ಟೋ ಜನ ಬದುಕನ್ನು ಬದಲಾಯಿಸಿದ್ದಾರೆ. ಹಲವು ಯೋಗಿಗಳು, ಸನ್ಯಾಸಿಗಳು ಅಥವಾ ಸಾಮಾನ್ಯ ವ್ಯಕ್ತಿಗಳು ಕೂಡ ಈ ಶ್ಲೋಕವನ್ನು ತಮ್ಮ ಜೀವನದ ದಾರಿದೀಪವಾಗಿಸಿಕೊಂಡು ಸಾಗಿದ್ದಾರೆ. ಇದು ಕೇವಲ ಧಾರ್ಮಿಕ ನಂಬಿಕೆಯಾಗಿರಲಿಲ್ಲ, ಇದು ಮನಸ್ಸಿಗೆ ಶಾಂತಿ ಕೊಡುವ ದಾರಿ.
ಆಗ ನಿಮ್ಮ ಜೀವನದಲ್ಲೂ ನೀವು ಯಾವ ಸಂದರ್ಭದಲ್ಲಿರಲಿ ಒಂದು ಮಾತನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳಿ. ನಾನು ಶರಣಾಗಿದ್ದೇನೆ, ನನ್ನನ್ನು ಕೃಷ್ಣನು ಕಾಪಾಡುವನು. ಭಯ ಎಂಬುದು ದೇಹದಲ್ಲಿಯ ಚಲನೆ, ಆದರೆ ಶ್ರದ್ಧೆ ಎನ್ನುವುದು ಹೃದಯದಲ್ಲಿಯ ಸ್ಥಿರತೆ. ಈ ಶ್ರದ್ಧೆಯಿಂದಲೇ ನಾವು ಬದುಕಿನಲ್ಲಿ ಧೈರ್ಯದಿಂದ ನಡೆಯಬಹುದು. ಕೃಷ್ಣನ ಶಬ್ದಗಳು ಕೇವಲ ಪವಿತ್ರ ಗೀತೆಯಲ್ಲ, ಅವು ನಮ್ಮ ಜೀವನದ ಎವ್ರಿ ಡಿಸಿಷನ್ಗೆ ಶಕ್ತಿ ತುಂಬುವ ಶಬ್ದಗಳು. ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಯಾವಾಗಲಾದರೂ ಜೀವನದ ಒಂದು ಘಟ್ಟದಲ್ಲಿ ಎಷ್ಟು ಬಾರಿ ನನಗೆ ಯಾರೋ ಸಹಾಯ ಮಾಡಬೇಕು ಎನಿಸಿತು? ಅವರೇನೋ ಇಲ್ಲ, ಆದರೆ ಕೃಷ್ಣ ಇದ್ದಾನೆ ಮತ್ತು ಅವರು ನಿಮ್ಮನ್ನು ಎಂದಿಗೂ ಬಿಡೋದಿಲ್ಲ. ಇಷ್ಟು ಒಳ್ಳೆಯ ಶಬ್ದಗಳನ್ನು, ದೈವಿ ಶಕ್ತಿಯ ಭರವಸೆಯನ್ನು ನೀವು ಅನುಭವಿಸಿದ್ದರೆ ಈ ವಿಡಿಯೋವನ್ನು LIKE ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದುಕೊಳ್ಳಿ ಮತ್ತು ಇಂತಹ ಶ್ರದ್ಧೆ ತುಂಬಿದ Krishna Vani Kannada ವಿಡಿಯೋಗಳನ್ನು ಮುಂದುವರೆಸಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.